ಪ್ರತಿಯೊಬ್ಬ ಆತ್ಮೀಯ ವೀಕ್ಷಕ ಮಿತ್ರರಿಗಾಗಿ ಈ ದಿನ EPFO-95 pension ESIC card ಬಗ್ಗೆ ಪ್ರತಿಯೊಬ್ಬ ನೌಕರರಿಗೆ, ಕಾರ್ಮಿಕರಿಗೆ, ಪಿಂಚಣಿದಾರರಿಗೆ ಹಾಗೂ KSRTC ನೌಕರರಿಗೆ ಒಂದು ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರ ಮಾಡಿರುವಂಥ ಒಂದು ಹೊಸ ಯೋಜನೆ ಈಗ ಆಲ್ರೆಡಿ ಚಾಲ್ತಿಯಲ್ಲಿದೆ. ಅದರ ಬೆನಿಫಿಟ್ಗಳು ಏನು, ಅದರಿಂದ ಆಗುವಂಥ ಉಪಯೋಗಗಳು ಏನು, ಕೇಂದ್ರ ಸರ್ಕಾರ ನೀಡಿರುವಂತಹ ಈ ಬೆನಿಫಿಟ್ ಸ್ಕೀಮಿನ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಪ್ರತಿಯೊಬ್ಬ ಪಿಂಚಣಿದಾರರು, ನಿವೃತ್ತ ನೌಕರರು, ಕಾರ್ಮಿಕರು ಇದರ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, EPFO ನೌಕರರು, ಪಿಂಚಣಿದಾರರು ಹಾಗೂ KSRTC ನೌಕರರು ಎದುರಿಸ್ತಿರುವಂಥ ಸಮಸ್ಯೆಗಳ ಪರಿಹಾರಕ್ಕೆ ಸದಾ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, EPFO ನೌಕರರ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಂತಹ, ನಿವೃತ್ತ ನೌಕರರು, ಪಿಂಚಣಿದಾರರ ಬಾಳಿಗೆ ವರದಾನವಾಗುವಂತಹ ESIC ಬೆನಿಫಿಟ್ಗಳು, ಯಾವ್ಯಾವ ಯೋಜನೆಯ ಬೆನಿಫಿಟ್ಗಳು ಸಿಕ್ಕಿದೆ ಅಂತ ಗುಡ್ ಅಪ್ಡೇಟನ್ನು ತೆಗೆದುಕೊಂಡು ಬಂದೀನಿ. ಉಚಿತ ಚಿಕಿತ್ಸೆಯಿಂದ ಪಿಂಚಣಿವರೆಗೂ ESIC card ಉದ್ಯೋಗಿಗಳಿಗೆ 5 ಪ್ರಯೋಜನಗಳು ಆಗ್ತವೆ. ಅದು ಯಾವ್ಯಾವ ಪ್ರಯೋಜನಗಳು ಸಿಗತ್ತೆ, ಅದರಿಂದ ಆಗುವಂಥ ಪ್ರಯೋಜನಗಳು ಏನು, ಅದನ್ನು ಯಾರ್ಯಾರು ಉಪಯೋಗಿಸ್ಕೊಬೋದು ಅನ್ನೋದ್ರ ಬಗ್ಗೆ ವಿವರವಾದ ಸಂಚಿಕೆಯಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ದೇಶದಲ್ಲಿ ಸುಮಾರು 150ಕ್ಕೂ ಹೆಚ್ಚು ESIC ಆಸ್ಪತ್ರೆಗಳಿದೆ. ಇಲ್ಲಿ ಎಲ್ಲ ರೀತಿಯ ರೋಗಿಗಳ ಚಿಕಿತ್ಸೆ ಸೌಲಭ್ಯ ಲಭ್ಯ ಇದೆ. ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಥರನೇ ಇದೆ. ಯಾರೆಲ್ಲ ಇದರ ಉಪಯೋಗವನ್ನು ಪಡ್ಕೊಬೋದು? 21,000 ಅಥವಾ ಅದಕ್ಕಿಂತ ಕಡಿಮೆ ಸ್ಯಾಲ್ರಿಯನ್ನು ಪಡಿತಿರುವಂತಹ ಉದ್ಯೋಗಿಗಳಿಗೆ ESIC ಪ್ರಯೋಜನ ಇದೆ. ದೈಹಿಕ ಅಂಗವೈಕಲ್ಯತೆ ಹೊಂದಿರುವವರಿಗೆ ಸುಮಾರು 25,000 ರೂಪಾಯಿವರೆಗೂ ಸಂಬಳ ಇರೋರಿಗೆ ಇದರ ಉಪಯೋಗವನ್ನು ಪಡ್ಕೊಬೋದು ಹಾಗೂ ಚಿಕಿತ್ಸೆಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ESIC premium ಪಾವತಿಗೆ ಉದ್ಯೋಗಿಗಳು ಹಾಗೂ ಉದ್ಯೋಗದಾತ ಇಬ್ಬರು ಕೂಡ ಕೊಡುಗೆಯನ್ನು ಕೊಡಬೇಕಾಗತ್ತೆ. ಅದರಲ್ಲಿ ಉದ್ಯೋಗಿಗಳು, ಎಂಪ್ಲಾಯೀಸು ಪರವಾಗಿ ಒನ್ ಪಾಯಿಂಟ್ ಸ್ಯಾಲ್ರಿ ಒಳಗೆ 1.75% ಪ್ರತಿಶತ ವೇತನವನ್ನು ಉದ್ಯೋಗದಾತ ಸಂಸ್ಥೆಗಳು, ಏನು ನಿಮ್ಮ ಕೆಲಸ ಕೊಟ್ಟಿರೋಂಥ ಸಂಸ್ಥೆಗಳು, ಅವರು 4.75%, ನಿಮ್ಮ ಸ್ಯಾಲ್ರಿಯ 4.75% ವೇತನವನ್ನು ನೀಡೋದಕ್ಕೆ ಅವಕಾಶ ಇದೆ. ಇದರಿಂದ ಸುಮಾರು 5ರಿಂದ 6 ಲಾಭಗಳಿದೆ. ಆ ಲಾಭಗಳು ಏನು ಅನ್ನೋದ್ರ ಬಗ್ಗೆ ನೋಡೋದಾದರೆ, ಪ್ರತಿಯೊಬ್ಬರು ESIC ಕಾರ್ಡನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ, ಅದರ ಲಾಭವನ್ನು ಪಡ್ಕೊಳ್ಳಿ. ESI ವ್ಯಾಪ್ತಿಗೆ ಒಳಪಡುವ ನೌಕರರಿಗೆ ಉಚಿತ ಚಿಕಿತ್ಸೆ ಸಿಗತ್ತೆ. cashless treatment ಪ್ರತಿಯೊಬ್ಬರಿಗೂ ಸಿಗತ್ತೆ. ಇದರಲ್ಲಿ ವಿಮಾದಾರನ ಹೊರತಾಗಿ ಆತನ ಅವಲಂಬಿತರು, ಇತರ ಕುಟುಂಬ ಸದಸ್ಯರು, ಹೆಂಡತಿ ಮಕ್ಕಳು ಇರ್ಬೋದು, ಇತರೆಯವರಿಗೆ ಉಚಿತ ಚಿಕಿತ್ಸೆ, ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಇದರ ಅಡಿಯಲ್ಲಿ ಚಿಕಿತ್ಸಾ ವೆಚ್ಚದಲ್ಲಿ ಗರಿಷ್ಠ ಮಿತಿ ಅನ್ನೋದಿಲ್ಲ. ನೀವು ಎಷ್ಟು ಬೇಕಾದ್ರೂ ಕ್ಲೈಮ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಆದರೆ ವೈದ್ಯಕೀಯ ವಿಮೆಗಳಲ್ಲಿ ಈ ಸೌಲಭ್ಯಗಳು ಇಲ್ಲ. ESICಯಲ್ಲಿ ಇದೊಂದು ಬೆಸ್ಟ್ ಆಪ್ಷನ್ಸು ಮತ್ತು ಬೆಸ್ಟ್ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ESI ಮೂಲಕ ಹೆರಿಗೆ ರಜೆಯನ್ನು ಕೊಡ್ತಾರೆ. ಮಹಿಳಾ ಉದ್ಯೋಗಿಗಳಿಗೆ ಹೆರಿಗೆ ರಜೆಯನ್ನಿದೆ. ಇದರ ಅಡಿಯಲ್ಲಿ ಮಹಿಳಾ ಉದ್ಯೋಗಿಗಳು ಹೆರಿಗೆ ಸಮಯದಲ್ಲಿ ಸುಮಾರು 26 ವಾರಗಳ ಹೆರಿಗೆ ರಜೆ ಹಾಗೂ ಗರ್ಭಪಾತದ ಸಂದರ್ಭದಲ್ಲಿ ಸುಮಾರು 6 ವಾರಗಳು, ಸರಾಸರಿ 100% ಸ್ಯಾಲ್ರಿ ಜೊತೆಯಲ್ಲಿ ನೀವು ಇದರ ಉಪಯೋಗವನ್ನು ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ESIC card ಕೊಡುತ್ತೆ. ನಿವೃತ್ತ ಉದ್ಯೋಗಿಗಳು ಹಾಗೂ ಶಾಶ್ವತ ಅಂಗವೈಕಲ್ಯ ಹೊಂದಿರುವಂಥ ವಿಮಾದಾರರ ವ್ಯಕ್ತಿಗಳು, ಆತ ಅವರ ಸಂಗಾತಿಗಳು ವಾರ್ಷಿಕವಾಗಿ 120 ರೂಪಾಯಿಗಳ ಪ್ರೀಮಿಯಮನ್ನು ಕಟ್ಟಬೇಕಾಗತ್ತೆ. ವೈದ್ಯಕೀಯ ಸೌಲಭ್ಯವನ್ನು ಪಡೀತಾರೆ. ಇದರಲ್ಲಿ ಅನಾರೋಗ್ಯ ರಜೆಗಾಗಿ ವಿಮಾದಾರರಿಗೆ 91 ದಿನಗಳ ಹಣವನ್ನು ಪಾವತಿಯನ್ನು ಮಾಡಲಾಗತ್ತೆ. ಅನಾರೋಗ್ಯದಿಂದ ನೀವು ಕೆಲಸಕ್ಕೆ ಹೋಗಿಲ್ಲ ಅಂದರೆ 91 ದಿನದ ಹಣವನ್ನು ಪಾವತಿ ಮಾಡಲಾಗತ್ತೆ. ಈ ಬೆನಿಫಿಟ್ ಕೂಡ ESIಯಲ್ಲಿ ಇದೆ. ಇದರ ಉಪಯೋಗವನ್ನು ಪಡ್ಕೊಬೋದು. ಉದ್ಯೋಗದಾತರ ಉದ್ಯೋಗದ ಸಮಯದಲ್ಲಿ ಏನಾದರೂ ಅನ್ಫಾರ್ಚುನೇಟ್ಲಿ ಡೆತ್ ಆದರೆ ಅವರ ಅಂತ್ಯಕ್ರಿಯೆಗಾಗಿ ESIನಿಂದ ಗರಿಷ್ಠ 10,000 ರೂಪಾಯಿಗಳನ್ನು ಅವರ ಅವಲಂಬಿತರಿಗೆ ನಿಗದಿತ ಅನುಪಾತದಲ್ಲಿ ಮಾಸಿಕ ಪಿಂಚಣಿಯನ್ನು ಕೊಡೋಕ್ಕೆ ಅವಕಾಶ ಇದೆ. 10,000 ರುಪೀಸು ಅಂತ್ಯ ಸಂಸ್ಕಾರದ ಸಮಯದಲ್ಲಿ ಕೊಡೋಕ್ಕೆ ಅವಕಾಶ ಇದೆ. ಮತ್ತು ಮಾಸಿಕ ಪಿಂಚಣಿಯನ್ನು ಕೊಡೋಕ್ಕೆ ಅವಕಾಶ ಇದೆ. ಈ ಮಾಸಿಕ ಪಿಂಚಣಿಯಲ್ಲಿ 3 ಭಾಗಗಳನ್ನಾಗಿ ಮಾಡಲಾಗಿದೆ. ಅದರಲ್ಲಿ ಯಾವ್ಯಾವ ಭಾಗ ಇದೆ, ಯಾವ ಬೆನಿಫಿಟ್ಟು ಹೆಚ್ಚಿದೆ ಅನ್ನೋದ್ರ ಬಗ್ಗೆ ನೀವು ನೋಡೋದಾದರೆ, ಯಾವುದೇ ಕಾರಣಕ್ಕೆ, ಮರಣ ಕಾರಣಕ್ಕೆ ಶಾಶ್ವತ ಅಂಗವೈಕಲ್ಯ ಉಂಟಾದರೆ ವಿಮಾದಾರರಿಗೆ ಅವರು ಚೇತರಿಸಿಕೊಳ್ಳುವವರೆಗೂ ಅಥವಾ ಶಾಶ್ವತ ಅಂಗವಿಕಲರಾದಂಥ ಸಂದರ್ಭದಲ್ಲಿ ಇಡೀ ಜೀವನಕ್ಕೆ ಮಾಸಿಕ ಪಿಂಚಣಿಯನ್ನು ನೀಡಲಾಗುತ್ತೆ. ಅವಲಂಬಿತರಿಗೆ ನಂತರ ನಿರುದ್ಯೋಗಿ ಭತ್ಯೆ ಹಾಗೂ ಉಚಿತ ಚಿಕಿತ್ಸೆಯನ್ನು ಕೊಡೋಕ್ಕೆ ಅವಕಾಶವನ್ನು ಇದೆ. ಅಂದರೆ ಶಾಶ್ವತವಾಗಿ ಅಂಗವೈಕಲ್ಯ ಹೊಂದಿರೋರಿಗೆ ಪೆನ್ಷನನ್ನು ಕೊಡೋಕ್ಕೆ ESICಲಿ ಅವಕಾಶ ಇದೆ. ಅದ್ರ ಜೊತೆ ನಿರುದ್ಯೋಗ ಭತ್ಯೆಯನ್ನು ಕೊಡೋಕ್ಕೆ ಅವಕಾಶವನ್ನು ಕೊಟ್ಟಿದೆ. ಈ ಎಲ್ಲ ಉಪಯೋಗಗಳಿದೆ. ಈ ESIC ಯಲ್ಲಿ ಕೇಂದ್ರ ಸರ್ಕಾರ ಕೆಲವೊಂದು ಅಪ್ಡೇಟ್ಗಳನ್ನು ಮಾಡಿ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಗಳನ್ನು ಮಾಡ್ತಾ ಇದೆ. ದೇಶದಾದ್ಯಂತ ಇರುವಂಥ 150 ESI ಆಸ್ಪತ್ರೆಗಳನ್ನು ಡಬಲ್ ಮಾಡುವಂಥ ಒಂದು ಪ್ರಸ್ತಾವನೆ ಇದೆ. 300ಕ್ಕೂ ಹೆಚ್ಚು ESI ಆಸ್ಪತ್ರೆಗಳನ್ನು ಮಾಡೋಕ್ಕೆ ಕೇಂದ್ರ ಸರ್ಕಾರ ಪ್ರಸ್ತಾವನೆಯಲ್ಲಿ ಇದೆ ಅಂತ ಮಾಹಿತಿ ತಿಳಿದು ಬಂದಿದೆ. ಅದರ ಜೊತೆಯಲ್ಲಿ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಹೈಯರ್ pension ಪ್ಲಾನ್ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಸುಮಾರು 4-5 ವರ್ಷಗಳಿಂದ ಹೈಯರ್ pension ಪ್ಲಾನು ಬೇಕು ಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದಂಥ ನೌಕರರಿಗೆ ಇದೇ ಲಾಸ್ಟ್ ಮಂತು 31ಕ್ಕೆ ಉದ್ಯೋಗದಾತ ಸಂಸ್ಥೆ ಮತ್ತು ಉದ್ಯೋಗಿಗಳು ಸಂಬಳದ ವಿವರಗಳನ್ನು ಸಲ್ಲಿಕೆಗೆ ಕೊನೆ ದಿನ ಇತ್ತು. ಅದೆಲ್ಲ ಕಂಪ್ಲೀಟ್ ಆಗ್ತಾ ಬಂದಿದೆ. ಹಾಗಾಗಿ ಇದೇ ಮಾರ್ಚ್ ಅಥವಾ ಏಪ್ರಿಲ್ ಸಮಯಕ್ಕೆ ನಿಮಗೆ ಹೈಯರ್ pension ಪ್ಲಾನನ್ನು ಇಂಪ್ಲಿಮೆಂಟ್ ಮಾಡುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.